ಹೇಳಲಿಕ್ಕೆ ಆಗುದಿಲ್ವಾ? ಬಾಯಿ ಬಿಡ್ಲಿಕ್ಕೆ ಆಗುದಿಲ್ವಾ? ಎಲ್ಲ ಬಾಯಿಯೊಳಗೆ. ಊಟ ಯಾಕೆ ಮಾಡ್ತಿ? ಅದು ಸರಿ ಇದೆ. ಹೋ, ಹಾಗೆ ಹಾಗೆ. ಹೌದಾ? ಮಾತಾಡ್ಲಿಕ್ಕೆ ಆಗುದಿಲ್ಲ ಪಾಪ. ಹೇಗೆ ಇವತ್ತಡಿಲ್ವಾ? ಏನಣ್ಣ ನಿನಗೆ ಹೇಗೆ?
ಎಂತದ ಆವಾಗಲಿಂದ ಏನು ಒಟ್ಟ ಒಟ್ಟ ಅಂತ ಮರ, ಎಂತ ಮರ ಹೇಳ ಮರ ಮೊದ್ಲೆ.
ಹೌದು, ನಾನು ವಟ ವಟ ಅಂತ ಇದ್ದೆ, ನೀನು ಕುಟು ಕುಟು ಅಂತ ಇದೆಯಲ್ಲ,
ಎಂತರು ಬತ್ತ ಗಮ್ಮನಿ.
ಹೇಗ?
ನಮ್ದು ತೊಂದ್ರೆ ಇಲ್ಲ, ನಮ್ದು ತೊಂದ್ರೆ ಇಲ್ಲ.
ಹ್ಮ್, ಹೌದಾ?
ಹಾ
ಆಗ್ಲಿ ಆಗ್ಲಿ, ಜೀವನ ಪೂರ್ತಿ ನಡೀತದಲ್ಲ ಹೀಗೆ.
ಹಾ
ಈ ಊರೆಲ್ಲ ಬೇಡಿದ್ದೇವೆ, ಈ ಕೇರಿ ಎಲ್ಲ ಬೇಡಿ ಆಯ್ತು, ಈ ಕೇರಿ ಎಲ್ಲ ಬೇಡಿ ಬೇಡಿ ಆಯ್ತು,
ಎಂತ ಎಂತ ಮರ ಗಟ್ಟಿ ಹೇಳ.
ಈ ಕೇರಿ ಎಲ್ಲ ಬೇಡಿ ಆಗಿದೆ.
ಹಾ
ಕೆಳಗೇರಿ ಹೋಗುವ?
ಗಟ್ಟಿ ಹೇಳಕ್ಕೆ ಇಲ್ಲಿ ಕೆಪ್ಪರ ಹೇಳಿದ್ರ
ಇಲ್ಲಪ್ಪ, ಯಾರಿಲ್ಲ ಇಲ್ಲ, ನಿನಗೇನು ಕೇಳುದಿಲ್ಲಲ್ಲ. ಹೋಗುವ ಹೋಗುವ, ಬೇಡ್ತಾ ಹೋಗುವ.
ಇಲ್ಲ ಗೊತ್ತ.
ಓಹೋ, ನೋಡಿ, ದಾರಿಗಳಂದ್ರೆ ಹೀಗೆ ಎಲ್ಲ ಹತ್ರ ಬಂದ್ ಬಂದು ಕೊಡ್ತಾ ಇದ್ದಾರೆ.
ಹಾ ಹೌದಾ?
ಬಹುಶಃ ಈ ಪುಣ್ಯಾತ್ಮ ಏನೋ ನಮಗೆ ಕೊಡ್ಬೇಕು ಅಂತ ಅಲ್ಲಿಂದ ಇಲ್ಲಿಗೆ ಓಡ್ ಬರ್ತಾ ಇದ್ದ.
ಹಾ
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಎಂದು.
ಹಾ, ಯಾರು ಕೊಡುದ?
ಹಾ, ಕೊಡು ಕೊಡು. ನೀನು
ಆ ದೇವರನ್ನ ನನಗೆ ಈ ಉದ್ಯೋಗ ಬೇಡ ಇತ್ತು, ನಿಮ್ಮ ಉದ್ಯೋಗ ಅಡ್ಡಿಲ್ಲ ಇತ್ತು. ಒಳ್ಳೆ ದುಡಿಮೆ ಮಾರುವ ಇವತ್ತೆ.
ಸಂಪಾದನೆ ಅಲ್ಲ, ನಿತ್ಯವೂ ಇದೇ.
ಅದೇ ನಾನು ಇದನ್ನೇ ಮಾಡುವ ಇನ್ನ.
ಹಾ,
ಇದೇ ಇಡುವ, ಇದೇ ಇಡುವ.
ಅದ್ನಿಟ್ಟು ನಮ್ಮ ಪ್ರಯೋಜನ ಇಲ್ಲಲ್ಲ, ಪ್ರಯೋಜನ ನಿಮ್ಮೂರು ಮಂದಿಗೆಲ್ಲ.
ಈಗ ಈಗ ಈಗ
ಹಾ, ಆಯ್ತು ಮಾರ, ಇನ್ನಂಗ ಮತ್ತೆ ಕೇಳಲಿಕ್ಕಿಲ್ಲ.
ಆ ಜಾತಿ ಸ್ವಭಾವವೇ ನನಗಿಲ್ಲ.
ಬೇಡ ಮರ, ಇಟ್ಕೋ.
ತಗೋ, ನಾವು ಬೇಡುವವರು, ನಮ್ಮ ಹತ್ರ ಬೇಡುವರಿದ್ದಾರೆ.
ಅಲ್ಲ ಇಟ್ಕೋ. ಅಲ್ಲ ಬೇಡಿದಲ್ಲ, ಉದಾಹರಣೆಗೆ ಹೇಳಿದ್ದ.
ಹೌದಪ್ಪ.
ನಮಗೂ ಇಷ್ಟು ದುಡಿಮೆ ಇಲ್ಲ, ನಿಮಗೆ ಇಷ್ಟು ಒಳ್ಳೆ ದುಡಿಮೆ ಆಯ್ತಲ್ಲ ಅಂತ.
ಅಂದ್ರೆ ಬೇರೊಂದು ರೀತಿಯಲ್ಲಿ ದೇವರು ಕೊಡ್ತಾನೆ.
ಹೌದೌದು
ಯಾರಿಗೆ ಎಷ್ಟು ಸಿಗಬೇಕು, ಯಾವಾಗ ಹೇಗೆ ಸಿಗಬೇಕು ಹಾಗೆ ಸಿಗಬೇಕು.
ಹೌದೌದು.
ಅವ್ರಿಗೆ ಸಿಗ್ತದೆ ಎನ್ನುವಂತ ಹೊಟ್ಟೆಗಿಚ್ಚು ಇವರಿಗಿರಬಾರದು.
ದೇವರನ್ನ ಹೊಟ್ಟೆ ಕಿಚ್ಚಲ್ಲ, ಈ ಕ್ಷೇತ್ರದಲ್ಲಿ ನಿನಗೆ ನಿನಗೆ ಸಿಗ್ತದೆ ಎನ್ನುವ ವಿಶ್ವಾಸವೂ ನನಗುಂಟು.
ನಾನು ಅದನ್ನು ನಿರೀಕ್ಷೆ ಮಾಡಲೂ ಇಲ್ಲ
ಆದ್ರೆ ಈ ಕ್ಷೇತ್ರದಲ್ಲಿ ಕೆಲವು ವರ್ಷದಲ್ಲೇ ಇದೇ ಉದ್ಯೋಗ ಮಾಡ್ತಾ ಇದ್ದವನಲ್ಲ, ಹಾಗಾಗಿ ಹೌದೌದು.
ಆ ಜೀವನಕ್ಕಾಗಿ. ಹಾಗಾಗಿ ಅದು ಸಕ್ತ ಸರಿಯಲ್ಲ. ಅಣ್ಣ, ನೀನು ಯಾರು?
ನಾನಾ ನೀವೆಲ್ಲ ಭಿಕ್ಷುಕರಲ್ವಾ?
ಹಾ, ಹೌದು.
ಈ ಭಿಕ್ಷೆ ಬೇಡುವುದು ಯಾಕಾಗಿ?
ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ
ಬಟ್ಟೆಗಾಗಿ ಕೇಳು, ಬಟ್ಟೆಗಾಗಿ ಅಂತ ಬೇಕು.
ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ.
ಹೊಟ್ಟೆಗಾಗಿ
ಅವನಿಗೆ ಹೇಳಲಿಕ್ಕೆ ಆಗುದಿಲ್ಲ, ಅವನಿಗೆ ಕೇಳುವುದಿಲ್ಲ.
ಅದೇ ನಾವೆಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಹೌದು.
ಈಗ ನಾನ್ ಬೇಡ, ಈಗ ನೀನು ಯಾವುದೋ ಒಂದು ಉದ್ಯೋಗ ಮಾಡ್ತೀನಿ ಅಂತ ಇಟ್ಕೋ, ಯಾವುದೇ ಇರಲಿ, ಆ ಉದ್ಯೋಗ ಮಾಡುವುದು ಯಾಕಾಗಿ?
ಹಾ, ಯಾವುದೇ ಇರಲಿ, ಹೊಟ್ಟೆಗಾಗಿ ಬಟ್ಟೆಗಾಗಿ.
ಗೇಣು ಬಟ್ಟೆಗಾಗಿ ಅಲ್ವೇ?
ಹೌದು
ಹಾಗಾದ್ರೆ ಪ್ರತಿಯೊಬ್ಬರ ಸಂಪಾದನೆ ಆ ಕಾರಣಕ್ಕಾಗಿ.
ಹೌದು.
ಒಬ್ಬೊಬ್ಬರು ಒಂದು ದಾರಿ ಇರ್ತದೆ.
ಹ್ಮ್.
ನಮಗೆ ದುಡಿಲಿಕ್ಕೆ ಆಗುದಿಲ್ಲ, ಹಾಗಾಗಿ ಬೇಡ್ತಾ ಇದ್ದೇವೆ ಅಷ್ಟೇ.
ಇನ್ನು ಮುಂದೆ ನಮ್ಮ ಊರಿನಲ್ಲಿ ಮಹಾರಾಜರು ಯಾರು ಗೊತ್ತುಂಟ?
ಹಾ,
ಮಗಧ ದೇಶದ ಅಧಿಕಾರಿ ಉಗ್ರಸೇನ ಮಹಾರಾಜರು.
ಮಗದಾಗಿದ್ದೆ
ಮಗದಾಕದ್ ನೀನ, ನೀ ಭಾಷಕದ್ದ. ಮಗಧ ದೇಶದ ಅಧಿಕಾರಿ ಉಗ್ರಸೇನ ಮಹಾರಾಜರು.
ಯಾರ? ಓ, ಮಗದ ದೇಶ. ಓ, ಇದು ಮಗದುವ?
ಹೌದೌದೌದು.
ನಾನು ಮದಗ ಅಂತ ಮಾಡಿದ್ದೆ.
ಮದಗ ಅಲ್ಲ, ಮದಗ ನೀ ದಾಟಿ ಹೋಗ್ಬೇಕಷ್ಟೇ ಇನ್ನು ಹೋಗುವಾಗ, ಮನೆಗೆ ಹೋಗುವಾಗ.
ಮದಗ ಇಲ್ಲ ಆಚೋದ ಸಿಗ್ತದ?
ಹೌದೌದು.
ಹ್ಮ್,
ಹಾ, ಅವರೊಂದು ತೀರ್ಮಾನ ಕೈಗೊಂಡಿದ್ದಾರೆ.
ಏನಂತೆ?
ನಮ್ಮ ಊರಲ್ಲಿ ಯಾರು ಇನ್ನು ಮುಂದೆ ಭಿಕ್ಷೆ ಬೇಡಲಿಕ್ಕಿಲ್ಲ.
ಅಯ್ಯೋ, ಭಿಕ್ಷೆ ಮಾಡಿದ್ರೆ ನಾವು ಹೊಟ್ಟೆಗೆ ಏನ್ ಮಾಡ್ಲಣ್ಣ
ಹೊಟ್ಟೆಗೆ ಅನುಕೂಲ ಅವರು ಮಾಡಿದ್ದಾರೆ. ಈಗ ನಿಮ್ಮಂತ ಭಿಕ್ಷುಕರಿಗೆ ಪ್ರತಿನಿತ್ಯ ಅನ್ನದಾನ.
ಅಂದ್ರೆ? ಹಾ, ಹೌದಾ?
ಹೌದು, ಕ್ಷೀರಭಾಗ್ಯ ಯೋಜನೆ.
ಓ, ಇವರು ಅಧಿಕಾರದ ಬಂದ್ಮೇಲ ಕ್ಷೀರ ಯಾವ್ದು ಯಾವ ಭಾಗ್ಯ?
ಹೌದೌದೌದು, ಕ್ಷೀರಭಾಗ್ಯ ಯೋಜನೆ.
ಹಾ, ಕ್ಷೀರ ಅಂದ್ರೆ ಹಾಲು, ಅನ್ನ ಭಾಗ್ಯ.
ಹಾ, ಹಾಲು. ಹೌದೌದು.
ಎಂತ ಅಕ್ಕಿ ಕೊಡುದು, ಅನ್ನ ಕೊಡುದು,
ಯಾವ್ದು ಅಕ್ಕಿ ಕೊಡುದು, ಅನ್ನ ನೀ ಮಾಡಿ ಊಟ ಮಾಡ್ಬೇಕು.
ಹಾಗೆ ಹಾಗೆ.
ನಿಂಗೆಲ್ಲ ಮಾಡಿ ಕೊಟ್ಟರು ಅನುಕೂಲ ಆಗ್ತದೆ. ಅದಕ್ಕೂ ಹಣ ಯಾರ? ಅಕ್ಕಿ ಧರ್ಮಕ್ಕೆ ಹಣ ಇಲ್ಲ ಮತ್ತೆ.
ಹೌದಾ?
ಹೌದು.
ಎಂತ ಒಂದು ವ್ಯವಸ್ಥೆ ಅಲ್ಲ.
ಒಟ್ಟಿನಲ್ಲಿ ಯಾರು ಊರಿನಲ್ಲಿ ಭಿಕ್ಷುಕರ ಇರಬಾರದು ಎನ್ನುವ ತೀರ್ಮಾನ.
ಹೌದಾ?
ಹೌದು.
ಕೇವಲ ಇದು ರಾಜ್ಯದಲ್ಲಿ ಆ ಅಧಿಕಾರ ಇರುವಂತಹ ಮಹಾರಾಜರು ಸಭೆಯಲ್ಲಿ ಮಾತ್ರ ಘೋಷಣೆ ಮಾಡಿದ್ದ ಇದು ಅನುಷ್ಠ ಅನುಷ್ಠಾನಕ್ಕೆ ಏನಾದ್ರೂ ಬಂದಿದೆಯಾ?
ಹಾ ಹಾ, ಇಲ್ಲಿವರೆಗೆ ಬಂದಾಗಿದೆ. ಕೆಲವರೆಲ್ಲ ಅನುಕೂಲ ಪಡೆದಿದ್ದಾರೆ, ನೀವು ಪಡೀಲಿಲ್ಲ ಅಷ್ಟೇ.
ಕೆಲವರೆಲ್ಲ ಅಧಿಕಾರಕ್ಕೆ ಬಂದ ಕೆಲವು ಕೇವಲ ಪತ್ರಿಕೆಯಲ್ಲೆಲ್ಲ ಬಿಡುಗಡೆ ಇರ್ತದೆ, ಇಂತಿಷ್ಟು ಕೋಟಿ ಇಂತಿಷ್ಟು ಕೋಟಿ, ಬರೇ ಕೋಟಿ ಕೋಟಿ, ಆ ಕೋಟಿ ಯಾವ ಕೇಳಿದ್ರು ಬರೇ ನಿಂತು ಕೋಟಿ.
ಆಶ್ವಾಸನೆ. ಹಾ, ಇದು ಆಶ್ವಾಸನೆ ಅಲ್ಲ, ಈಗಾಗಲೇ ಎಲ್ಲವರು ಪ್ರಯೋಜನ ಪಡೆದಿದ್ದಾರೆ.
ಹಾಗಾದ್ರೆ ನಾವಿನ್ನು ಬೇಡುವುದೇ ಬೇಡ ಅಲ್ಲ.
ಹೌದು, ನಮ್ಮೂರಿಗೆ ಬಂದಿದ್ದೆ ಹೌದಾದ್ರೆ ಪ್ರತಿನಿತ್ಯ ಊಟ, ವಸತಿ ಹಾಗೂ ಬಟ್ಟೆ ಎಲ್ಲ ಉಚಿತ.
ಹಾ, ಇವತ್ತೀಗ ಮಧ್ಯಾಹ್ನದಿಂದ ಶುರು ಆಗ್ತದ.
ಮಧ್ಯಾಹ್ನದಿಂದ ಶುರು ಮಾಡುವ.
ಹಾಗಾದ್ರೆ ಒಂದು ಕೆಲಸ ಮಾಡು, ನಾನು ಈ ಊರಿನಲ್ಲೆಲ್ಲ ಹತ್ರ ಬೇಡಿದ್ದೆ, ಇನ್ನೀಗ ಊಟಕ್ಕೆ ಏನು ಬೇಡಲ್ಲ, ಮಹಾರಾಜರು ಕೊಡ್ತಾರಲ್ಲ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟರು ಅವರಿಗೆಲ್ಲ ಹೋಗಿ ಕೊಟ್ಟು ಬರುದಾ ಅವರಿಗೆ?
ಏನು ಇಲ್ಲೆಲ್ಲ ಬೇಡಿ ಆಯ್ತಾ? ಹಾ ಹಾ, ಹೌದು. ಯಾರು ಅದು ಕೊಡು, ಅದಿರ್ಲಿ, ಅದು ನಿಂಗೆ ಹೆಚ್ಚಾದ್ರೆ ನಂಗೆ ಕೊಡಲ್ಲ, ನನ್ನ ಪೆಟ್ಟಿಗೆ ಮೇಲೆ ಇಡ.
ಹ್ಮ್, ಅಲ್ಲ ಈಗ ತಗೊಂಡಲ್ಲ.
ಆಯ್ತಾ? ಅಲ್ಲ ಅದಿರ್ಲಿ, ಅಲ್ಲ ಮತ್ತೆ ಅಲ್ಲಿದ್ದ ಇದಕ್ಕೆ ಅಲ್ಲಿದ್ದ
ಹ್ಮ್, ಅಲ್ಲ ಅದೇ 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 ಅವರಿಗೆಲ್ಲ ಕೊಟ್ಟು ಬರ್ತೆ.
ಅಲ್ಲ, ಕೊಡುದು ಬೇಡ.
ಅಲ್ಲ ನಂಗೆ ಬೇಡಲ್ಲ ಇನ್ನು ಖರ್ಚಿಗೆ.
ಇವತ್ತಿಂದ ಇಟ್ಕೊಂಡು ನನಗೆ ಕೊಡು ಅಂತ ಹೇಳಿದ್ನಲ್ಲ, ನಾ ಸ್ವಲ್ಪ ತಾಪತ್ರದಲ್ಲಿದ್ದೇನೆ ಈಗ.
ಹಾ ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಸರಿ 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 ಸರಿ. ಯಾರು ತಾಪತ್ರದಿಂದ ಬೇಕಾದ್ರೆ ತಗೊಳ್ಳಿ ಅದ್ರಾಗ.
ಹೌದಾ? ಊಟಕ್ಕೆ ಆಯ್ತು ಹೋದ.
ಹೋಗುವ. ಹಾ.